ನಮಸ್ತೆ. ಇವತ್ತು ಮಂತ್ರ ಅಕ್ಷತೆಯನ್ನ ಇಟ್ಟುಕೊಂಡು ಪ್ರತಿಯೊಂದು ಮನೆ ಮನೆಗೆ, ಅದು ಈ ಉತ್ತರ ಭಾಗದ ಮೂರನೇ ವಾರ್ಡಿಗೆ ಬಂದು ತಾವು ತಲುಪಿಸುವಂತ ಕೆಲಸ ಮಾಡ್ತೀರಿ, ಏನು ಕಾರಣ ಇರ್ಬೋದು ಸರ್?
ಜೈ ಶ್ರೀರಾಮ್. ನನ್ನ ಹೆಸರು ನವೀನ್ ಇಂಚರ ಅಂತ. ನನಗೆ ಈ ಮೂರನೇ ವಾರ್ಡಿನ ಮಂತ್ರಾಕ್ಷತೆ ಮತ್ತು ಆಹ್ವಾನ ಪತ್ರಿಕೆ ನೀಡಲು ನಮ್ಮೆಲ್ಲ ಕಾರ್ಯಕರ್ತರಿಗೂ ರಾಮಸೇನೆಯ ಪರವಾಗಿ ಎಲ್ಲರಿಗೂ ಆಮಂತ್ರಣ ನೀಡಬೇಕು. ಅವತ್ತಿನ ದಿನ ಪ್ರತಿಯೊಬ್ಬರಿಗೂ ಒಂದು ಸಂದೇಶ ಹೋಗಬೇಕು ಅಂತಲೇ ಇದನ್ನು ನಮ್ಮ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಎಲ್ಲ ಕಾರ್ಯಕರ್ತರುಗಳು ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಿದ್ದೀವಿ.
ಯಾವ ಆಮಂತ್ರಣವನ್ನ ಕೊಡುವಂತ ಕೆಲಸ ತಮಗಳಿಂದ ಆಗ್ತಾ ಇದೆ ಅಂತ?
ರಾಮ ಮಂದಿರದ ಉದ್ಘಾಟನೆ 22ನೇ ತಾರೀಕು, 22ನೇ ತಾರೀಕು, ಜನವರಿ 22ನೇ ತಾರೀಕು ಉದ್ಘಾಟನೆ ಇರೋದ್ರಿಂದ ಅದು ಪ್ರತಿ ಮನೆ ಮನೆಗೂ ಒಂದು ಸಂದೇಶ ತಲುಪಬೇಕು, ಪ್ರತಿ ಒಂದು ಹಿಂದೂ ಧರ್ಮದ ಒಂದು ವಿಜಯದ ಸಂಕೇತ ಅಂತ ಹೇಳ್ತಾ ಅವತ್ತಿನ ದಿನವನ್ನು ಎಲ್ಲರಿಗೂ ತಲುಪಿಸಲಿ ಅಂತ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೇವೆ.
ಎಷ್ಟನೇ ತಾರೀಕು? ಎಷ್ಟನೇ ತಿಂಗಳು? ಈ ದೇಶದಲ್ಲಿ ವಿಜೃಂಭಣೆಯಿಂದ ಪ್ರತಿಯೊಬ್ಬರೂ ಕೂಡ ಸ್ವಯಂ ಪ್ರೇರಿತವಾಗಿ ಮಂತ್ರಾಕ್ಷತೆಯನ್ನ, ಅಕ್ಷತೆಯನ್ನ ಮನೆ ಕೊಡುವಂಥದ್ದು ಕೆಲಸ ಮಾಡ್ತಾ ಇದ್ದೀರಿ, ಯಾಕೆ ಅಂತ ಹೇಳಿ.
ವಿಶೇಷತೆ ಏನು ಅಂದರೆ, ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ನಾವು ಯಾವುದೇ ಒಂದು ಆಚರಣೆ ಮಾಡೋದಾಗಲಿ, ಒಂದು ಗೃಹ ಪ್ರವೇಶ ಮಾಡೋದಾಗಲಿ, ಏನೇ ಮಾಡೋದಿದ್ರೂ ಜನಕ್ಕೆ ಮನೆಗೆ ಹೋಗಿ ಅರ್ಶಿನ ಕುಂಕುಮನೋ ಅಕ್ಷತೆನೋ ಹೆಣ್ಮಕ್ಳಿಗೆ ಕೊಟ್ಟಾಗಲಿ ಜನಕ್ಕಾಗಲಿ ಹೇಗೆ ಆಮಂತ್ರಣ ಮಾಡ್ತೀವೋ ಅದೇ ಒಂದು ಸಂಸ್ಕೃತಿಯನ್ನು ನಾವು ಇಲ್ಲಿ ಬೆಳೆಸ್ಕೊಂಡು ರಾಮನ ಮಂದಿರ ಉದ್ಘಾಟನೆಗೆ ಇದನ್ನು ಇದೇ ಥರ ಪಾಲಿಸ್ತಾ ಇದ್ದೀವಿ.
ಜನವರಿ 22ನೇ ತಾರೀಕು ರಾಮ ಜನ್ಮಭೂಮಿ ಅಂದ್ರೆ ಹೊಸದೇನು ಶಿಲಾನ್ಯಾಸ ಏನಾಗಿದೆ, ಇನಾಗ್ರೇಷನ್ ಆಗ್ತಿದೆ, ಅದಕ್ಕೆ ಪ್ರತಿಯೊಬ್ಬರಿಗೆ ಬರ್ಲಿಕ್ಕೆ ಆಹ್ವಾನ ಕೊಡ್ತಾ ಇದ್ದೀರಿ.
ಹೌದು, ಆಹ್ವಾನ ಕೊಡ್ತಾ ಇದ್ದೀವಿ. ಹೌದು.
ನಮಸ್ಕಾರ. ಮತ್ತೇನು ಹೇಳ್ಬೇಕಂತ ಇತ್ತು ತಮ್ಗಳದ್ದು?
ಈಗ 22ನೇ ತಾರೀಕು ಉದ್ಘಾಟನೆ ಕಾರ್ಯಕ್ರಮ ಇರೋದ್ರಿಂದ ಎಲ್ಲರಿಗೂ ಮನೆಗೆ ಮಂತ್ರಾಕ್ಷತೆಯನ್ನು ನಾವು ತಲುಪಿಸ್ತಾ ಇದ್ದೀವಿ. ಎಲ್ಲರೂ ತಮ್ಮ ಮನೆಗಳಲ್ಲಿ ತಮ್ಮ ದೇವರಿಗೆ ರಾಮನನ್ನು ನೆನೆಸ್ಕೊಂಡು ಒಂದು 5ನೇ ತಾರೀಕು 5 ಗಂಟೆ ಅಷ್ಟೊತ್ತಿಗೆ 22ನೇ ತಾರೀಕು ಸಂಜೆ ಒಂದು ಉತ್ತರ ಭಾಗಕ್ಕೆ ತಿರುಗಿ ಒಂದು ಮಂಗಳಾರತಿ ಸಲ್ಲಿಸೋ ಮುಖಾಂತರ ತಮ್ಮ ದರ್ಶನವನ್ನು ಮತ್ತು ಆಶೀರ್ವಾದ, ರಾಮನ ಆಶೀರ್ವಾದವನ್ನು ಪಡ್ಕೋಬೇಕು ಅಂತ ಅಂದು ಸಮಸ್ತ ಜನಗಳಿಗೆ ನಾವು ಕೇಳ್ಕೊಳ್ತಾ ಇದ್ದೀವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.